ನಮಸ್ಕಾರ ಸ್ನೇಹಿತರೆ, ಏನಪ್ಪ ಅಂದರೆ ಇವತ್ತು ಜನವರಿ ಏನು ಇನ್ನು ನಾಳೆ ತಪ್ಪಿ ನಾಡ್ದು ಬುಧವಾರ ನಮ್ಮ ಸಿರಾ ತಾಲೂಕಿನ ಮಣ್ಣಿನ ಮಗ, ಕರುನಾಡ ಕಣ್ಮಣಿ, ಕಲ್ಪತರು ನಾಡಿನ ಕುಡಿ, ಶೇಂಗಾ ನಾಡಿನ ಏನು ದೊರೆ ಆದಂಥ ಸನ್ಮಾನ್ಯ ಶ್ರೀ ಆರ್ ಉಗ್ರೇಶಣ್ಣನವರ ಜನ್ಮದಿನ ಇದೆ. ಇವತ್ತು ನಮ್ಮ JDS ಪಕ್ಷದ ದುಡಿಮೆಗಾಗಿ ಸುಮಾರು 35 ವರ್ಷಗಳ ಕಾಲ ಪಕ್ಷಕ್ಕಾಗಿ ತನ್ನೆಲ್ಲ ಅವರ ಏನು ಹಗಲು ಇರುಳು ಎನ್ನದೇ ಪಕ್ಷದ ಕಾರ್ಯಕರ್ತನ ಉಳಿಸ್ಕೋಬೇಕು, ಪಕ್ಷವನ್ನು ಕಟ್ಟಬೇಕು ಅನ್ನೋ ಒಂದು ಛಲ ಇಂದಿಗೂ ಇದೆ. ಹಿಂದೂ ಇತ್ತು, ಇವತ್ತೂ ಇದೆ. ಯಾಕೆ ಅಂದರೆ ಅವರ ಒಂದು ಇವತ್ತೂ ಕಾರ್ಯಕರ್ತನ ಉಳಿಸ್ಬೇಕು ಅನ್ನೋ ಒಂದು ಛಲದಿಂದ ಪ್ರತಿ ದಿವಸ ಚುನಾವಣೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಚುನಾವಣೆಗಳಲ್ಲಿ ಸೋಲಾಗಲಿ ಗೆಲುವಾಗಲಿ ಎದೆಗುಂದದೆ ಆತ್ಮಸ್ಥೈರ್ಯದಿಂದ ಕಾರ್ಯಕರ್ತರಿಗೆ ಒಂದು ಆತ್ಮಸ್ಥೈರ್ಯವನ್ನು ತುಂಬಿಕೊಂಡು ಪಕ್ಷ ಕಟ್ಟಬೇಕು, ಮುಂದಿನ ದಿನಗಳಲ್ಲಿ ಕುಮಾರಣ್ಣ ಏನು ಮುಖ್ಯಮಂತ್ರಿ ಆಗಬೇಕು, ನಮ್ಮ ಪಕ್ಷ ಅಧಿಕಾರಕ್ಕೆ ಬರಬೇಕು ಅಂತೇಳಿ ಇವತ್ತು ಶಿರಾ ತಾಲೂಕಲ್ಲಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಒಂದು ಶಕ್ತಿಯನ್ನು ತುಂಬಿಕೊಂಡು ಬತ್ತಂಥ ನಮ್ಮ ನೆಚ್ಚಿನ ನಾಯಕರು. ಅದರ ಜೊತೆ ನಮ್ಮ ಏನು ಸತ್ಯನಾರಾಯಣ ಸಾಹೇಬರಿಗೆ 35 ವರ್ಷಗಳ ಕಾಲ ಹೆಗಲಿಗೆ ಹೆಗಲನ್ನು ಕೊಟ್ಟು ದುಡಿಮೆ ಮಾಡಿಕೊಂಡು ಬಂದಂಥ ನೆಚ್ಚಿನ ನಾಯಕರು ನಮ್ಮ ಉಗ್ರೇಶಣ್ಣ ಅಂದರೆ ತಪ್ಪಾಗಲಾರ್ದು. ಅವರಿಗೆ ಜನವರಿ 1ನೇ ತಾರೀಕು ಏನು ಜನ್ಮದಿನ ಇದೆ, ಅವರಿಗೆ ನಾವು ವಿಶೇಷವಾಗಿ ಶುಭವನ್ನು ಹಾರೈಸ್ತಾ ಏನು ನಾನು ತಮ್ಮಣ್ಣ, ಸಿರಾ JDS ಯುವ ಮುಖಂಡರು.